ನಮಸ್ತೆ ಎಲ್ಲರಿಗೂ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿದ್ದ ಕಾರಣ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸಿ. ನಾವು ಇಲ್ಲಿ ನಂದಿ ಹಿಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅರೌಂಡ್ ಫೈವ್ ಎ ಎಮ್ ನಾವು ಬಿಟ್ಟಿರೋದು ಮನೆ. ಅಲ್ಲಿ ರೀಚ್ ಆಗೋಷ್ಟಿಗೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಸನ್ರೈಸ್ ಆಗಿರಲಿಲ್ಲ ಇನ್ನೂ. ನಾವು ಇನ್ನೂ ಒಂದು ಕಪಲ್ ಜೊತೆ ಹೋಗಿದ್ವಿ. ರೀಸೆಂಟಾಗಿ ಮ್ಯಾರಿಡ್ ಆಗಿದ್ರು ಅವರೂ. ಸೊ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ನನ್ನ ನಂದಿದು ಫಸ್ಟ್ ಟೈಮು ನಂದಿ ಹಿಲ್ಸ್ಗೆ ಹೋಗೇ ಇರಲಿಲ್ಲ ನಾನು. ಇದು ಫಸ್ಟ್ ಟೈಮ್ ನಾನು ನಂದಿ ಹಿಲ್ಸ್ಗೆ ಬರ್ತಾ ಇರೋದು. ಆ ಜನ ನೋಡಿ ನನಗಂತೂ ಫುಲ್ ಶಾಕ್ ಆಯಿತು, ಇಷ್ಟೊಂದು ಜನ ಬರ್ತಾರಾ ಅಂತ. ಆಮೇಲೆ ಸೂರ್ಯೋದಯನ ನೋಡಿ, ನಂದು ಸೆಕೆಂಡ್ ಟೈಮ್ ನಾನು ಸೂರ್ಯೋದಯ ನೋಡಿ. ಫಸ್ಟು ನಾನು ರಾಮೇಶ್ವರದಲ್ಲಿ ಸೂರ್ಯೋದಯ ನೋಡಿದ್ದೆ. ಸ್ವರ್ಗ ಅಂದರೆ ಸ್ವರ್ಗ. ಇದು ನನ್ನ ಹಸ್ಬೆಂಡು, ಅವ್ರ ಕಪಲ್ ಅಂತ ಹೇಳಿದ್ನಲ್ಲ ಅವರು. ಇವ್ರ ಜೊತೆ ಬಂದಿದ್ವಿ ನಾವು. ತುಂಬ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು ಪ್ಲೇಸ್ ಮಾತ್ರ. ನೀವು ಮುಂದೆ ನೋಡಿ ಸೂರ್ಯೋದಯನ. ಆಮೇಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಒಳ್ಳೆ ಒಳ್ಳೆ ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹಿಸಿ ನಮಗೂ. Thank you.